ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಹಿಂಡ ಮಂದ್ಯಾಗ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ, ಏನ ಚಂದನಾರತವ ಕೂದಲ.
ಇಲ್ಲಲೇ ಬಸ್ಯಾ, ಏ ಬಡಿ ಬಾಲೆ.
ಏಲೇ ಏ ಹೋಗ, ನಿಮ್ಮವ್ರು ಏನ್ ಬಡಿತಾರಲ್ಲ ನಿಮ್ಮವ್ರು?
ಏ ಮಂಗ್ಯನ ಮಗನ, ಚಾ ಕುಡಿಸ್ತೀನಿ ಬಾಲೆ.
ಹೋಗ, ನಿಮ್ಮವ್ರ ಮ್ಯಾಗ ಬಡಿ, ನಾನು ತೆಳಗ್ ಬಡಿತೀರಿ, ತೆಳಗ್ ಬಡಿಯನ ಮ್ಯಾಗ ಬಡಿತೀರಿ.
ನಿಮ್ಮವ್ರು ಬಡದ್ ಬಡದ್ ಬಗಲ ಗಂಟೆ ಎದ್ದಾವ.
ನೈಂಟಿ ಕುಡಿಸ್ತೀನಿ, ಹೊಡಿ ಬಾಲೆ.
ಏ ನಿಮ್ಮವ್ ನೀನ ಕೂಡ ಡಬ್ ಮಕ್ಕೋ ಹೋಗ.
ಲೋ ಬಾಡ್ಯಾ ಬಸ್ಯಾ ಬಡಿ ಬರ್ಲಾ.
ಇವ್ನು ಏಕೆ ಚಾಲು ಆತಪ್ಪ ಸುಖನಾತಿ ಸುಬ್ಬಿದು. ಇವ್ನು ಯಾಕಾರ ಬಡಿಗಾರಾಗಿ ಹುಡ್ತೀವಿ ಆಂಬಲಪ್ಪ ಯಪ್ಪ. ಎಲ್ಲಾರು ಹಡದಿಂದ ಮಕ್ಕಳಿಗೆ ಆಸ್ತಿ ರೊಕ್ಕ ರೂಪಾಯಿ ಗಳಿಸಿಟ್ಟೋಕರತ್, ಕೈಯಾಗ ಕೊಟ್ಟೋಕರತ್ತ.
ಪಿಂಡ್ರಿ ಮಗ ನಮ್ಮ ಅಪ್ಪ ಇದನ್ ಕೊಟ್ಟು ಹೋಗ್ಯಾನ.
ಬರೇ ಬರ್ತಾರ, ನಂದ್ ಕೆತ್ತ ಬಾ, ನಂದ್ ಬಡಿ ಬಾ, ನಂದ್ ಕೆತ್ತ ಬಾ, ನಂದ್ ಬಡಿ. ಜನ್ಮಕ್ಕ ಸುಖ ಅನ್ನೋದು ಇಲ್ಲೋ ಮಾರಾಯ. ಏನ್ ಕಿಡ್ ಅವ ಬಂದಳ ಅಕ್ಕ.
ಪತಂಗವಾಗಿ ನಹರ ಬಲ್ಲೆ, ತರಂಗವಾಗಿ ನ ತೇಲಬಲ್ಲೆ, ಖುಷಿಯಲ್ಲಿ ನಶೆಯರಿದೆ ಹಾಡಲೆ ಕುಣಿಯಲೆ. ಪತಂಗವಾಗಿ ನಹರ ಬಲ್ಲೆ, ತರಂಗವಾಗಿ ನ ತೇಲಬಲ್ಲೆ, ಖುಷಿಯಲ್ಲಿ ನಶೆ. ಏ
ಯಾರನ್ನಾರ ಸಾಯ್ಬಾರ್ದು.
ಯಾಕೆ ಏನಾತ?
ಪತಂಗ ಹಾರಿತ ಹಾರಿತ ಮೋಡ ಕವಿದ ವಾತಾವರಣ ರೆಕ್ಕಿ ಸೋತು ತೆಳಗ್ ಬಿತ್ತು. ಏ ಇಂಥ ಎಲ್ಲ ಬೇಡ ಸರಿ.
ಅಲ್ಲ ಪತಂಗ ಅಂದ್ರೆ ಏನಂತ ಹೇಳ್ದಿ?
ಅದ ಪತ್ ಇದು ಕನಕಾಪುಡಿ, ಕನಕಾಪುಡಿ
ಏ ನೀನು ಹುಚ್ಕೊಂಡಿ.
ಕಾಗೇನು?
ಆ ನಿನ್ ಕಾಗಿ ಕಂಡತಿ, ನನಗ್ ಕನಕಾಪುಡಿ ಕಂಡತ್ ನೋಡದು.
ಪತಂಗ ಅಂದ್ರ ಪಾತ್ರಗಿತ್ತಿ.
ಓ butterfly, butterfly, where are you going?
ಬಾರಿ ಬಾರಿ ಇಂಗ್ಲಿಷ್ ಮಾತಾಡೋಂಪ ಇವನು.
ನನ್ನಂಗ ಇಂಗ್ಲಿಷ್ ಮಾತಾಡ ಮಗ ಯಾವದನ್ಲೇ?
ಲಯನ್ ಅಂದ್ರ ಹಂದಿ, ಟೈಗರ್ ಅಂದ್ರ ಮೊಲ.
ಅಲ್ಲ ನಿನಗ್ ಸಾಲಿ ಕಲ್ಸಿದ ಮಾಸ್ತರ್ ಅದ ನಾನು.
ಇದ್ರ ತೋರಿಸ್ತಿದ್ದೆ. ಮಧ್ಯಾಹ್ನದಾಗ ಎಣ್ಣೆ ತಗೊಂಡ್ ನಾಲ್ಕರ ಸುಮಾರು ಸತ್ತವ.
ಹಿಂಗಾಗಿ ಅರ್ಧ ಮುರ್ಧ ಕಲ್ತು ಬಿಟ್ಟಿನ.
ಹೋಲ್ ಬಿಡಿ, ಇಲ್ಲಿ ಅದಕ್ ಬಂದಿ?
ಆ ಬಡ್ಯಾಕ ನಿಮ್ಮ ಅಪ್ಪಗ.
ನಮ್ಮ ಅಪ್ಪಗೇನ ಬಡಿತೀಯೋ, ನಿಮ್ಮ ಅಪ್ಪಗ ಬಡಿ ಹೋಗು.
ಮತ್ತ ನಮ್ಮ ಅಪ್ಪ ಜೀವಂತಿದ್ದಾಗ ಎಲ್ಲರಿಗೆ ಬಡದ್ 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 ತಣ್ಣಗ ಕುನ್ಯಾಕ ಕೊಟ್ಟಾನ.
ಈಗ ನಮ್ ಕೈಯ ಕೊಟ್ಟನ ನೋಡಪ್ಪ ಇದು ನಮ್
ಕುನ್ಯಾಕ್ ಕೂತ್ರಿ ಏನಾತ, ಎಬಿಸ್ ಬಿಡಿ.
ಹ್ಮ್ ಎಬ್ಬಿಸಿ ಬಿಡ್ಯಾಕ ತ್ರಾಸ ಆಗತ್ತ, ಬ್ಯಾಡ. ಅವ ಈಗ ನನ್ನ ಕೈಯಾಗ ಒಪ್ಚಾನ ನೋಡಪ್ಪ. ಹತ್ತು ತಾಸು ರಾತ್ರಿಯಾಗ ಯಾರ ಬಂದ್ರು ವಂಶ ಪರಂಪರವಾಗಿ ನಾ ಬಡ್ಕೋತ ಬಂದಿದ್ನಿ, ಇನ್ ಯಾರ ಬಂದ್ರಂದ್ರ ಬಡಿ ಎತ್ತೇಳಲ್ಲ.
ಮೊನ್ನೆ ಬಡದ್ ಕಳ್ಸಿದ್ದಲ್ಲಪ್ಪ ಬೇಷಮಿಗೆ, ಹಿಡಿತ್ಲೆ ಕೈಯಾಗ ಬಂತು.
ಏನ ಏನ ಏನದ?
ಮೇಳಿ ಮೇಳಿ
ಮೆಳ್ಳ ನಾ ಏನತ್ ಮಾಡಿದ್ನಲ್ಲ.
ಚಾಲ
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ನಾ ಬಡ್ದತ್ತ ಅಟ್ಸ
ಅಲ್ಲ, ನೀ ಬ ಚಲೋ ತೆಂಗ್ ಬಡ್ದಿದ್ರ ಅದ್ಯಾಕ್ ಕಿತ್ತು ಬರ್ತಿತ್ತು ಹೇಳ?
ಅಲ್ಲ, ನಿಮ್ ಹೇಳ ನನ್ನ ಎದಿನ ಜಲ್ಲತ್ತ ಯವ್ವ. ಅಲ್ಲ, ಆರಾರು ತಿಂಗಳು ಅಳಗ್ಯಾಡಲ್ಲ ಕಿತ್ತು ಬಿಡ ಬಡ್ದಿದ್ದೆ ಬೇಕಾದಂಗ, ಅದೇನ್ ಕಿತ್ತು ಬತ್ತು? ಗಳೆ ಹೊಡ್ಯಾಕ ಯಾರು ಹೋಗಿದ್ರು?
ಮತ್ತ್ಯಾರ? ನಾನ ಬಹದ್ದೂರ್.
ಮೌನ ಅದಕ್ಕ ಕಿತ್ತು ಕೈಯಾಗ ಬಂದತ್ತ ಅದು.
ಯಾಕ?
ಮತ್ತ ಗಂಡಸ್ರ ಕೈ ಬಿರ್ಸಿರ್ತಾವ, ಅಲ್ಲೇ ಕೂತಿರ್ತದ ಅದು.
ಹೆಣ್ಮಕ್ಳ ಕೈ ಮೊದಲ ಕೇಳ್ತಾನ, ಬ್ಯಾನಿ ಬ್ಯಾನಿ ಆಗಿರ್ತಾವ.
ಕೈ ಇಟ್ಟು ಕಿತ್ತು ಬಂದತ್ತ ಅದು. ಏ ಹುಚ್ಚ ನನ್ನ ಮಗಳ, ಹುಚ್ಚ ನನ್ನ ಮಗಳ, ಗಳೆ ಹೊಡ್ಯಾಕ ಎಂದಾರ ಹೆಣ್ಮಕ್ಳು ಹೊಕ್ಕಾರನು?
ಹಂಗೇನಿಲ್ಲ, ಮೂರ್ ವರ್ಷ ಆತಂತ ಬರಗಾಲ ಬಿದ್ದ ಗೌರ್ಮೆಂಟ್ಸ್ ಅವ್ರು ಅನೌನ್ಸ್ ಮಾಡ್ಯಾರ, ಹೆಣ್ಮಕ್ಳ ಇನ್ ಮ್ಯಾಗಿಂದ ಬಿತ್ರಿ ಮಳಿ ಬರ್ತೈತಂತ ಹೇಳಿ.
ಏನಂತ? ಓ, ಈ ಮಾತು ವಾಪಸ್ ತಗೋವಿ. ಆದಿ ಕಾಲದಿದ್ದ ನಾವ ಗಂಡಸರು ಬೆಳೆದಿದ್ದ ಇತಿಹಾಸದಾಗ ಐತಿ, ಉಳ್ಸುದ ಅದನ್ನೊಂದು ಉಳ್ಸ್ಯಾರ ಇವ್ರು ನಮಗ. ಇವ್ರ ಜೋಡಿ ಸರ್ಕಾರ ಒಂದು ಕೂಡಿ ಬಿಟ್ಟತ್ತಪ್ಪ. ಗೃಹಲಕ್ಷ್ಮಿನೂ ಇವ್ರ, ಗೃಹಜ್ಯೋತಿನೂ ಇವ್ರ. ನಾವೇನ್ ಜೋಕ್ಮಾರುಗಳ ಪಿಂಚಣಿ ಅಂತ ಒಂದ್ ಐದ್ನೂರು ರೂಪಾಯಿ ಕೊಟ್ರೆ ಏನ್ ಅಳಗಾಲ ಹಾಕಿರ್ಬೇಕು ಅವ್ರಿಗೆ. ಇಟ್ಟ ವಿಚಾರ ಮಾಡ್ರಪ್ಪ ದೋಸ್ತರ. ಬಸರಾದ್ರೆ ಇವ್ರಿಗೆ ಆರ್ ಸಾವಿರ ಕೊಡ್ತಾರ, ಬಸರು ಮಾಡಿದ್ರೆ ಒಂದು ಮೂರ್ ಸಾವಿರ ಬಾಳ. ಇಲ್ಲಿಗೆ ಬಂದ್ ನಿಂತತ್ ನಮ್ಮ ಹಣೆ ಬಾರ. ಅವಿ ಈ ಮಾತು ವಾಪಸ್ ತಗೋ.
ಯಾಕ?
ಮೊದ್ಲಿನ ಗಂಡಸರು ಶಕ್ತಿ ಇಲ್ಲತ್ತ.
ಮೊದಲ್ನಂಗ ಗಂಡಸರ್ದು ಶಕ್ತಿ ಇಲ್ಲಂತೀಗ.
ಏ ಯಾವ ಹೇಳ್ತಾನ, ಡೋಲೋ ಸಿಕ್ಸ್ಟಿ ಫಿಫ್ಟಿ ತಗೊಂಡಿವ್ ಅಂದ್ರ ಮುಗ್ದ ಹೋತಾವ್ ನೋವು, ಇಲ್ಲದ ಶಕ್ತಿ ಬರುತ್ತ ಮೈಯಾಗ. ಅಣ್ಣ ಮನಸ್ಸು ಮಾಡಿದ್ರ ಒಂದ ಒಂದ್ ತಾಸನ್ಯಾಗ ನಾಲ್ಕು ಎಕರೆ ಹರಿಗೆ ಬಿತ್ತನ.
ಒಂದ ತಾಸ್ನ್ಯಾಗ ನಾಲ್ಕು ಎಕರೆ ಅದಂಗ?
ಹ್ಮ್ ಆ ಹಂಗ ಹೊಲ ಐತೆ, ಅದ ಒಂದು ಪ್ರಾಬ್ಲಮ್ ಆಗೈತವ ನಾವು.
ಅಲ್ಲ, ಹೊಲ ಐತೆ ನಿಂದ?
ನಮ್ಮ ಅಪ್ಪಂದ ಇಲ್ಲ ಅಂದ ಮೇಲೆ ನಂದೆಲ್ಲಿದ್ದ ಇರ್ಬೇಕು.
ಅಲ್ಲ, ಪಾಲ್ ಹೆಂಗಾರ ಮಾಡ್ಕೊ, ಮತ್ ಹೆಂಗ್ ಬಿತ್ತತಿ ಹೇಳ?
ನಿಂದೈತನ?
ಏನ
ಹೊಲ
ಐತಲ್ಲ?
ನಾ ಬಂದು ಬಿತ್ತಲಿ.
ಏ ಸ್ವಂತದ ಹೊಲ ಅದು, ಬೇಲಿ ಹಚ್ಚೇವ್ ಬೇಲಿ.
ಆ ಬೇಲಿ ಸರಿಸಿ ನಾನು ಒಳಗ್ ಹೋಗಸ್ ನೋಡು. ಎಲ್ಲಾರು ನಾಲ್ಕ್ ನಾಲ್ಕು ತಿಂಗಳಿಗೆ ಐದೈದು ತಿಂಗಳಿಗೆ ತಗೋತಾರಲ್ಲ ಪೀಕ್.
ಹಾ,
ಅಣ್ಣ ಬರೇ ನಿನಗ ಅದ್ ಮೂರ್ ತಿಂಗಳು, ನನಗ ದೀಡ್ ತಿಂಗಳದಾಗ ಟಿಸಲನ ಹೊಡೆದಿರ್ತಾವ ನೋಡಿ. ಆದ್ರ ಪುರ್ತಕ್ ನಾ ಆತ ಯಮನಪ್ಪ ಆತ್ ನಾವೆಲ್ಲ ಎತ್ತಿದ ಕೈ ಬೀಜನ ಹಾಕ್ಬೇಕು. ಅಂತದ್ ಯಾವಪ್ಪ ಬೀಜ?
ಅಂತದ್ ಯಾವ್ದಪ್ಪ ಅದು ಬೀಜ?
ಹೈಬ್ರಿಡ್.
ಎಲ್ಲಿ ಸಿಗ್ತಾವ ಅವು?
ಆ ಗೊಬ್ಬರ ಅಂಗಡಿ ಸಿಗ್ತಾವ. ಜವಾರಿ ಬಿತ್ತಬೇಕಾಗತ್ತ ನಮ್ಮಂತ ಹೈಬ್ರಿಡ್ ಹಂಗಲ್ಲಿ ಎಲ್ಲಿ ಹಸಿನೆಲ್ಲ ಇರುತ್ತ ಅಲ್ಲಿ ಒತ್ತಿ ಬಿಟ್ರೆ ಸಾಕು, ಮೂರು ಮೂರು
ಟಿಸಲನ ಎದ್ದು ಬಿಟ್ಟಿರ್ತಾವ. ನೋಡ್ಬಕ ನೀನು ನೋಡ್ಬಕ.
ನೋಡಿದಂದ್ರ ಚಾಲೋ ನಾ ಮೋಯ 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 ಮೋಯ. ಆ ಮನೆ ಬರ್ನ ಹೆಂಗಾಗೈತ್ ಬಿಡ. ಯಾರು ಬರ್ತಾರ ಕೆತ್ತತ್ತಾರ ಬಡಸ್ಕೊಂಡ್ ಹೋಕ್ಕಾರ, ಕೆತ್ತತ್ತಾರ ಬಡಸ್ಕೊಂಡ್ ಹೋಕ್ಕಾರ. ನಮ್ಮ ಮನೆ ಬರ್ಕ್ ಹೋಗಕ್ ಮತ್ತೊಂದ್ ಮಾತನ ಹೇಳೋಕಾರ.
ಏನಂತ?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ನೀನಿಲ್ಲ ಏನೇನಿಲ್ಲ.
ತಂದ್ ಲಾಸ್ಟಿಗೆ ಮೋಯ ಮೋಯ
ಏನಿಲ್ಲ ಏನಿಲ್ಲ.
ದುನಿಯಾ ಐತ್. ಮೊನ್ನೆ ಮೀನ ತಿನ್ಸಿ ಏನ್ ಯಾಕಿಲ್ಲ,
ನಿಜದಂತೆ.
ಸುಳ್ಳು ಸುಳ್ಳು ಹೇಳ್ತಾನ ಏನಾರ.
ಹೋಗ್ಲಿ ಬಿಡು, ನಿಂದ ಪೂರ್ತಿ ಹೆಸರು ಏನೈತಿ?
ಹಾ ನನ್ನ ಹೆಸರು ಆ ಬಡಿಗಾರ ಬೆಳ್ಳುಳ್ಳಿ ಬಸ್ಸೋ.
ಹಾ ಆ ಬಡಿಗ್ಯಾರ್ ಬೆಳ್ಳುಳ್ಳಿ ಬಸ್ಯ. ಬೆಳ್ಳುಳ್ಳಿ ಅಂದ್ರೆ ಏನ್ ಗೊತ್ತೈತೆ ನಾವು?
ಏನಪ್ಪ ಯಾವ್ದು?
ಒಂದ್ ಹಾಡ್ ನೆನಪಕತ್ ನನಗ್. ಬಳ್ಳೊಳ್ಳಿವ್ವ ಬಳ್ಳೊಳ್ಳಿ ತುಟ್ಟಿಗೆ ಸೇರ್ ಬಳ್ಳೊಳ್ಳಿ, ಬಳ್ಳೊಳ್ಳಿವ್ವ ಬಳ್ಳೊಳ್ಳಿ ತುಟ್ಟಿಗೆ ಸೇರ್ ಬಳ್ಳೊಳ್ಳಿ, ಬಳ್ಳೊಳ್ಳಿವ್ವ ಬಳ್ಳೊಳ್ಳಿ ತುಟ್ಟಿಗೆ ಸೇರ್ ಬಳ್ಳೊಳ್ಳಿ, ಬಳ್ಳೊಳ್ಳಿವ್ವ ಬಳ್ಳೊಳ್ಳಿ.
ಬಾಯಾಗ ಮೊಣಕಾಲ್ ತೂರಿ ಕೆಳಗಾಡಿ ಸೆಕ್ರೆಸ್ ಮಾಡಿ ಮ್ಯಾಗ ಗೋಬಿ ಮಂಚೂರಿ ಸಾಸ ಆಗ್ತಾನ ನಿನಗ.
ಯಾಕ
ಅವ್ನು ಹೆಂಗ್ ಇಟ್ಟ ನೋಡ್ ನಮ್ಮ ಅಪ್ಪ ಹೆಸರು. ನಿನಗೇನ್ ಅನ್ಬಾರ್ದ, ಹೆಸರು ಇಟ್ಟವ್ ಸಿಗಬೇಕಾಗ್ಯಾರ ಕಾಲ್ಮರ್ಲೆ ಹೊಡಿತಾನ ಅವ್ನ.
ಕರೆನ ಹೊಡಿತೀಯ?
ನೋಡು ಹೆಂಗ್ ಇಟ್ಟನ್ ಹೆಸರ ಅವ್ನವ್ನ ಮ್ಯಾಗ ಬಳ್ಳೊಳ್ಳಿ ಅಂತ ಬಳ್ಳೊಳ್ಳಿ
ಕರೆನ ಹೊಡಿತೀಯ ಹಂಗಾರ?
ಪಕ್ಕ ಹೊಡಿತಾನ. ಯಾರೋ ಹೆಸರು ಇಟ್ಟ ನನಗ?
ನಿಮ್ಮಪ್ಪ.
ಏ ಭಗವಾನ್ ಹರೇ ರಾಮ್ ಕೃಷ್ಣ ಪ್ರೇಮಾನಂದ್.
ಹೆಂಗದೀಪ ಭೋಸಳೆ ಮಗನ.
ಇವನೊಂದ್ ಜೀವಂತ ಇದ್ದಾಗೂ ಬಿಟ್ಟಿಲ್ಲ, ಸಾತ್ದಿಂದ ಬಿಡಲ್ಲ ನನ್ನ. ಇನ್ನಾದ್ರೂ ಬಾಳ ಪ್ರೀತಿ ನಮ್ಮ ಅಪ್ಪ ಹಿಂಗ ಕರೀತಾನ. ಸುಮ್ಮನೆ ರೋಮರ ಅವ್ನ ಯಾಕೆ ನೆನ್ಪು ಮಾಡ್ತಿ? ನಮ್ಮ ಅಪ್ಪ ಅನ್ನೋದು ಗೊತ್ತಿರ್ಲಿಲ್ಲ, ಅವ್ನ ಯಾಕೆ ಬಡಿಲಿ? ಹೋಗ್ಲಿ ಬಿಡು. ನಿನ್ನ ಹೆಸರು ಏನು?
ನನ್ನ ಹೆಸರು ಎಲ್ಲವ್ವ.
ಎಲ್ಲವ ಬಾರಿ.
ಹ್ಮ್
ಹಾ ಹೌದಾ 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 ಬರಬರ ಆತ್ ಬಿಡು.
ಚಿನ್ನು ಗೊತ್ತನ್ರಿ, ಚಿನ್ನು ಗೊತ್ತನ್ರಿ.
ಆಕೆನೇನ್ ಸುಡ್ತಿ ಬಿಡು ಮರ, ಆಕೆ ಸಂಬಂಧ ಹಂಗೆ ಹರ್ಕೊಂಡ್ ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡಿ ಮತ್ತೆ ಚಿನ್ನು ಗೊತ್ತನ್ರಿ ಐತಲ್ಲ. ಕಾಮಗ ಬಾಳೆ ಮಾಡ್ಕೊಂಡ್ ತಿನ್ನಕ್ತಿ ತಿನ್ನೀಗ. ಮತ್ತೇನ್ ಸುಸವ ಆರಾಮದ್ಯಾ?
ಸೂಸ
ಎಲ್ಲವನ ನೀನು ಒಳ್ಳೆ ನೆನ್ಪಿಟ್ಟಿ ತಂಡಿದಿಂದಾಗ. ಆ ಆ ಮತ್ತೇನ್ ಬ್ಯಾಸಿಗೆ ಐತೆ.
ನೋಡ್ದ ಬ್ಯಾಸಗೈತಂತ. ಹಾ
ಬ್ಯಾಸಿಗಿದ್ರು ಅವ್ರ ಕಾವು ಅವ್ರ ತಂಡಿನ ಹತ್ತಿರ್ತತಿ. ಈಗ ವಯಸ್ಸನ್ನ ಅಂತದೈತೆ ಅವ್ರೆ ಮುದುಕ್ರ ಬ್ಯಾಸಿಗ್ಯಾಗ ಬ್ಯಾಸಿಗ್ಯಾಗಕ ಅವ್ರಿಗೆ ಇಪ್ಪತ್ನಾಲ್ಕು ತಾಸುನು ಹನ್ನೆರಡು ತಿಂಗಳು ಅವ್ರ ತಂಡಿನ ಹತ್ತಿರ್ತತ. ಬರೇ ತೊಡಿ ಬಡ್ಡ್ಯಾಗ ಕೈ ಇಟ್ಕೊಂಡ್ ಮಣ್ಕೊಳ್ದ ತಪ್ಪುದಿಲ್ಲ ಹತ್ರ.
ನಾವಳೆ ಬನ್ನಿವ,
ನಿಮ್ ವಯಸ್ಸು ದಾಟೆ ಬಂದ ನೋಡ ಈಗ ಅಟ್ ವಯಸ್ಸಾಗ್ಯಾವ ಒಟ್ಟ.
ನಾವಳೆ ಬನ್ನಿವ.
ಹ್ಞೂ ಯವ್ವ ಹಲ್ಕಟ್ರ ನೀವಳೆ ಬಂದು ಕರ್ಯಾನ.
ಮತ್ ನೀ ಚೊಲೋ ತಂಗ್ ಬಡಿತಿಲ್ಲ.
ನಾವು ಒಮ್ಮೆ ಬಡಸ್ಕೊಂಡ್ ನೋಡಲ್ಲ. ಏ ಎಷ್ಟ್ ಮಂದಿ ಬಡಸ್ಕೊಂಡ್ ಎಲ್ಲಿ ಹೋಗ್ಯಾರ ನನಗ ದಿಕ್ಕು ತಪ್ಪಾಗ್ತದ.
ಏನ ಏನ ಕೇಳಾತೀನಿ?
ನೀ ಏನ್ ಹೇಳಿದಿ?
ಅದ್ ನಮ್ಮ ಮೆಳಿ.
ಮೆಳಿ ಮೆಳಿಗ್ ಒಂದ್ ಮಳಿ ಬಡ್ದು ಕೊಡ್ತಾನಲ್ಲ, ಯಾಕೆ ವಿಚಾರ ಮಾಡ್ತಿ?
ಹಾ
ಒಟ್ಟ ಎತ್ತಾಗೂ ಅಳಿಗಾಡಿರ್ಬಾರ್ದದ. ಹನ್ನೆರಡು ಎಕರೆ ಬಿತ್ತಿದ್ರು ಅಳಿಗಾಡಿರ್ಬಾರ್ದು, ಹಂಗ ಬಿತ್ತ ನಾವು.
ಆಯ್ತ, ಯಾವಾಗ ಬರ್ತಿ ಹಂಗಾರ?
ಹ್ಮ್ ಈಗ ಏನ್ ಕೊಡ್ಬೇಕು ನೀನು? ನೀ ಏನ್ ಕೊಡ್ತೀನಿ ನನಗ? ನಾ ಹೆಂಗ್ ಬಿಡಿಲಿ? ಏನು ಪುಕ್ಸೆಟ್ಟಿ ಬಿಡಾಕ ನಾನು ಏನ್ ಹುಚ್ಚನ್ ಮಾಡ್ಯಾನ? ಏನ್ರ ಕೊಡ್ಬೇಕಪ್ಪ.
ಏನ್ ಕೊಡ್ಲಿ?
ನೀವು ನೋಡಪ್ಪ, ಬಡಿಗಾರ ಅಂದ್ರ ಅವೇನು ಅವೇನೋ ವರ್ಷಕ್ಕೊಮ್ಮೆ ಕೊಡ್ತಿರಲ್ಲ ಗೋಧಿ ಜೋಳ, ಅವನೇನ್ ಕೊಡ್ಬೇಡ್ರಿ ನೀವು. ಯಾಕಂದ್ರ ಬಡಿಗ್ಯಾರಿಗೆ ಯಾರು ಸುದ್ದಿ ಕುಡುದಿಲ್ಲ. ಅವ್ ಮಣ್ಣು ಕುಡಿದ್ದು, ಹಳ್ಳು ಕುಡಿದ್ದು, ಕಲ್ಲು ಕುಡಿದ್ದು ಇವನ್ನ ತುಂಬಿಟ್ಟಿರ್ತೀರಿ ನಮ್ಮ.
ನೀ ಏನ್ ಪುಗ್ಸಟ್ಟಿ ಬಿಡಿತೀನಿ ಮತ್ತ ವರ್ಷಕ್ಕೊಮ್ಮೆ ಎಲ್ಲ ತಗೊಂಡ ಬಿಟ್ಟಿರ್ತೀಯಲ್ಲ ಮೊದ್ಲ.
ಅದ ಕಲ್ಲು ಕುಡಿದ್ದು ಮಣ್ಣು ಕುಡಿದ್ದು ಇವನಲ್ಲ, ಅದೇನ್ ಬ್ಯಾಡ ನನಗ. ನನಗೇನಾರ ಮನಸ್ಸಿಗೆ ಹಿತ ಆಗೋದಂತದ ಒಂದ್ ಏನಾರ ಅನ್ನು
ರೊಟ್ಟಿ ಮಾಡ್ತೀರೇನ್ರಿ?
ಬಡದು ಕೊಡ್ತೇನೆ.
ಸಜ್ಜಿ ರೊಟ್ಟಿ ಅದಾವನ್ರಿ?
ಹಿತ ಆಗುವಂತದು ನಾ ಏನಂದ್ರು ಅನ್ಸ್ಕೋತಿ?
ಮೊನ್ನೆ ಇಪ್ಪತ್ತು ಮಂದಿ ಚಪ್ಪಲಿ ಹೊಡೆದು ಏನ್ ಬೇಕಾದಂದ್ರ ಏನಾರ ಅನ್ಯ ಅವ್ರು. ಇನ್ ನೀ ಅಂದ್ರ ತಡ್ಕೋದಿಲ್ಲ, ಏನ್ ಬೇಕಾದ ಅನ್ನು
ಲೋ ಭಾಡ್ಯ, ಲೋ ಬಸ್ಯ, ಹರಾಮ್ ಕೋರ, ಬಂದ್ ಬಡಿಬಾಲೆ.
ಅನ್ನ ಬೋಸುಡಿ ಮಗನ, ಪಿಂಡ್ರಿ ಮಗನ, ಯಾವ ಯಾರು ಮರ ಕರ್ರು ಕೆರುಲಿ ಹೊಡ್ಕೊಂಡಂಗಾತಲ್ಲ ನನ್ ಬಾಳೆ. ಅದು ಅಲ್ಲ,
ನೀನ ಅಂದೆಲ್ಲ ಏನ್ ಬೇಕಾರ ಅಣ್ಣತ್ತೇಳಿ.
ಮನಸ್ಸು ಹುರುಪಾಗುವಂಥದ್ದು ಏನಾರ
ಹುರುಪ
ನೋಡ್. ನಿಮ್ಮ ಅಣ್ಣ ಎಷ್ಟ್ ಚಂದ ಹೇಳ್ಕೊಡ್ತಾನ ನೋಡ. ಪಾಪ ಅಕ್ಕಂಗ್ಯಾರ ಮೇಲೆ ಭಾಳ ಜೀವ ಅವ, ಅದಕ್ಕ ಕೂತಿರ್ತಾನವ. ಹ್ಞೂ, ಏನಾರ ಹುರುಪಾಗುವಂಥದ್ದು ಏನನ್ನ.
ಹುರುಪಾಗುವಂತದ ನೀನ್ ಖುಷಿ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ಹ್ಮ್ ಚುನ್ಮರ್ರಿ
ನಿಮ್ಮವ್ ಹೆಣ್ಮರಿ.
ನಮ್ಮ ಅಪ್ಪ ಪಕ್ಕ ಹೊಂತ್ ಮರ್ರಿ. ಮೋಯ ಮೋಯ.
ಈಗ ಹೇಳ್ತೇನೆ ಕೇಳ, ನಿನಗ ಮನಸ್ಸಿಗೆ ಮುದ ಆಗುವಂತದ್ದು.
ಹ್ಮ್
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಶಾನಿ ಗುಂಡಿ ಬಂತಲೆ ಕಟ್ಟಾನಿ ಗುಂಡ ನಮ್ಮ ಅವನ ಗಂಡ,
ಯಾರೋ ಮರ ಯಾರನ್ನಾರ ಕಾಲ್ಮರ್ಲೆ ಹೊಡ್ಸಿ ಏ ಮ್ಯಾಗ ಎಬ್ಬಿಸಿ ತೆಳಗ ಹೋಗುತ್ತಲ್ಲ. Last point noted your honour. ಏನಂದಿ
ನಮ್ಮ ಅವನ ಗಂಡ.
ನೋಡಕ್ ಹೋಗಿ ಸೆಕೆಂಡ್ ಹ್ಯಾಂಡ್ ಸೆಟಪ್ ಮಾಡಕ್ ನನ್ನ. ಅದ್ರ ಏನ್ ಉಳ್ದತ್ತಿ ಎಲ್ಲ ನಿಮ್ಮ ಅಪ್ಪ ಕೊಬ್ಬರಿ ಬಟ್ಲ ಗೀರ್ದಂಗ ಗೀರಿ ಬಿಟ್ಟ ನನ್ನ. ಹಂಗಲ್ಲ, ನನ್ನಂತ ಸ್ಮಾರ್ಟ್ ಹುಡುಗಗ ಅದೇನ ಅಂತಾರಲ್ಲ,
ಏನಂತಾರ?
ನಿಮ್ಮ ಅಣ್ಣ ಹೇಳಿಕೊಟ್ಟಲ್ಲ ಇದೇಗ.
ಅಣ್ಣ
ಏ ಮಗ ಅಣ್ಣ,
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮ.
ಏ ಸುಮ್ ಕಂಟ್ರೋಲಕ್ಕೆ ಅನ್ನದಾಗ ಕಡಿಕಲ್ಲಿ ಅನ್ನ ಉಳ್ದತ್ ನೋಡ, ಅಲ್ಲಿ ಒಂದಿಟ್ಟು ತೊಗೊಂಬಂದ ಸೂರ್ಯವಂಶ ಪಿಕ್ಚರ್ ನಾನು ದಿವಸ ಉಳ್ದಿದ್ರ ಕಚ್ಚ ಪಚ್ಚ ಕಲಿಸಿ ಕೊಟ್ಬಿಡು, ತಿಂದು ವಾಂತಿ ಮಾಡ್ಕೊಂಡು ಸಾತ್ ಬಿಡ್ತಾನ.
ನಿಮ್ಮವ್ರು ಯಾಕಂದ ಅಣ್ಣ ಅಂದ ನಮ್ಮಂತ ಹುಡುಗರನ್ನ ಅಳಗಲ್ಲಸ್ತಿರೋ ನಿಮ್ಮವ್ರು ನೀವು?
ಅಣ್ಣ ಅಣ್ಣಕ್ಕ ಒಂದ್ ವಯಸ್ಸು ಐತಿ, ಒಂದ್ ಪದ್ಧತಿ ಐತಿ. ನಿಮ್ಮವ್ರು ಪ್ರೀತಿ ಮಾಡೋ ನಾಟಕ ಮಾಡ್ತೀರಿ, ಮತ್ತ ಅಣ್ಣ ಹತ್ತೀರಿ. ಬಾ ನೀವು ಯಾರ ನೀವು ನೋಡ, ಮತ್ ಮಂದಿ ಮುಂದೆ ಅಣ್ಣ ಅಂದ್ ಇಕ್ಕಟ ನೀವು ಮಾಮ ಅಂತಿರಲ್ಲ, ನಿಮ್ಗೆ ಎಲ್ಲರಿಗೆ ಬಗಲ ಕುರ ಆಗ್ಲಿ ನಿಮಗೆ.
ಅಲ್ಲ, ಅವರ ಹೇಳ್ಕೊಟ್ರ ಅಣ್ಣ ಅಂತೇಳಿ.
ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಅಣ್ ಅಣ್ಣ ಅನ್ಬೇಡ
ಮತ್ತೇನನ್ಲಿ?
ಕಾಕ. ಅವ್ನ್ ಸಂಬಂಧಕ್ಕೆ ಸಂಬಂಧನ ಹದಗೆಡ್ಸಾಕತ್ತಾವ. ಹ್ಞೂ, ಈಗ ಚಿಗವ ನಾ ಕಾಕ, ನೀನು ದೊಡ್ಡಪ್ಪನ.
ಏನು ಮಾರಾಯ ಕರ್ಮ ಕಾಂಡವ ಇದು.
ಕರ್ಮ ಕಾಂಡಪ್ಪ, ಕರ್ಮ ಕಾಂಡನೇ ಬಾಯ್ ಇದೈತ, ನನ್ ಸುದ್ದಿಲ್ಲ ಅದು.
ಯಾವ್ದು ಸ್ಟ್ರಾಬೆರಿ ಅಂತ ನೋಡು.
ಎಟ್ಟರ ಮಂದಿ ಹಳ್ಯಾಗಳು ಜೋಡಾದ್ರು ನನಗ ಲಗ್ನಕ್ಕೆ ನಿಮ್ನ ಯಾರನ್ನೂ ಕರುದಿಲ್ಲ. ನೀವೇನು ಉಂಡ ಹಂಗ ಆಯ್ರಿ ಹಾಕ್ಲಾರ್ದ ಹೋಗಾರದಿರಿ ಒಟ್ರು. ಸುಮ್ಮ ಎಲ್ಲಾರ ಜಿಲೇಬಿ ತಿನ್ನಿಸ್ ಲಗ್ನ ಆಗ್ಬಿಡ್ತನ. ಅವಿ ಅನ್ ಟೈಮ್.
ಏನನ್ಲಿ? ಹೋಲ್ ಬಿಡು, ನಿನ್ನ ಮನ್ಸಿಗರ ಯಾಕೆ ನೋವು ಮಾಡೋದು?
ನಿಮ್ಮ ನೀವೆಲ್ಲ ಹಳ್ಯಾಗಳತ್ ನಾವು ಒಪ್ಕೋತ, ನೀವೆಲ್ಲ ಹೆಂಡ್ರ ಬೀಡಿದ್ರ ಹಡ್ಯಾಕ ಈಕಿ ಕಟ್ಟಿರ್ಬೇಕಲ್ಲ. ಮತ್ ನಿಮ್ಗೆ ಒಟ್ರಿಗೆ ಹಂಗ ಹೆಂಗ್ ಕಳ್ಸಾಕ್ ಬರತ್? ಮತ್ತ
ಹೆಂಗಂದ್ರು ಅಲ್ಲಿಗೊಂದ್ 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 ಪೋಸ್ಟ್ ಆಫೀಸ್ ಚಾಲೋ ಮಾಡಿರ್ತೀಯಲ್ಲ, ಹಂಗ ಮಾಡಿ ಮಾಡಿ ಕೊಟ್ಟು ಬಿಡು.
ಬ್ರಾಂಚ್ ಅಟ್ಟು ಓಪನ್ ಮಾಡಿದ್ರ ನನ್ನ ಊರ್ ಬಿಡಿಸಿ ಆಂಧ್ರ ಕೊಡಿಸ್ತಾರ ಅವ್ರ ಒಟ್ರು. ಹಂಗ ಒಂದ್ ಬ್ರಾಂಚ್ ಮುಸ್ತೀವಿ, ಮತ್ತೊಂದ್ ಚಾಲು ಮಾಡಿರ್ತೀವಿ ನಾವು ಎಲ್ಲ.
ಹೋಲ್ ಬಿಡು. ಬಾರು ಬಸ್ಸು ಮಾಮ.
ವಾಡಿ ಚಕಡಿ ಹಿಂಗ್ ಮಾಮ ಮಾಮ ಅಂದ ನಮ್ಮತ್ತ ಹರಿಯದ ಹುಡುಗರನ್ನ ಸಾಯ್ ಹೊಡೆದ್ರಿ ತಗೋರಿ ನಿಮ್ಮವ್ರು ನೀವು. ಹೊಡಿ ಮಾಮ ಅಂದಾಳ, ಹೊಡಿ ಚಕಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹೆಂಗದಿಯವ?
ಮೊದಲಪ್ಪ
ಮೊದಲ ನೀ ಯಾರ?
ಮೀನ್ರಿ.
ನೀ ಯಾರ ಊರ್ ಜೊಕಮಾರ?
ನಾ ಏಳು ಮೀನ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ.
ಕೊಡಕಿನ ಮಲಗಿ ಗೋಕಾಕ ಪಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗವ ಕುಲ್ದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನಿಸಿದ್ದೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ, ನಿನ್ನ ಬಿಟ್ಟ ಹೊಟ್ಯಾಗ ಏನು ದಕ್ಕಲ್ಲ ಗಳಗಳ ಅಳತೀನಿ, ನಿನ್ನ ಚಿಂತಾಗ ಪ್ರೀತಿಯ ತೂಕ ಮುಟ್ಟವಲ್ತ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.